ಬಡಕಾಯ್ಡು ಉಂಡುಗೆ ಮಾಮಲ್ಲ ಒಂಜಿ ರಾಜ್ಯ. ಅವಳು ಬೊಳ್ಳಿಗಿರಿತ್ತ ಅರಂತಡೆ. ಅವಳು ಸಿಮಗಾಳಿ ಬೀಜುನಂಚಿನ ಎಳ್ಳುಡು ಮೈಂದ್ ಕಬಿದಿನ ಪೀಟೊಡು ಓಲೆಗಾತರು ಮಸಣದ ಬೆಚ್ಚ ಭಸ್ಮನು ಮೈಟು ಪೂಜಿನಂಚಿನ ಮೂಜಿಮೊನೆತ್ತ ಸೂಲಪತ್ತೊಂದಿನ ಮೂಜಿ ಕಣ್ಣ ದೇವೆರು. ಮಲೆತರಸುನ ಕೊಂಡಾಟದ ಕುರ್ಲೇನು ಮದಿಮಾಲುಂದು ಬಾಮಿದು ಲೋಕೋಗು ಅರ್ಸಂದ ಬೊಲ್ಪು ಕೊರ್ಪುನಂಚಿನ ಇಸರ ದೇವೆರ್ನ ಪೊರ್ಲ ಪೊಳಿಕೆದ ಚಿತ್ತೋ ಆಯ್ನಂಚಿನ ಈ ಪುತ್ತಿಗೆದ ಸಪರಿವಾರ ಸಮೇತ ಸೋಮನಾಥನ ಪಾದಗು ನೀಟಪ್ಪ ಅಡ್ಡಬೂರೊಂದು ಜಿಡ್ಡೆನೊರ ತೂಲೆಗೆ ಅಂಚಿಡ್ದು ಇಂಚಿಡ್ದು ಗೋತಿನ ಎಕ್ಕದ ಮಾಲೆದ ನಡುಟು ಕೇಸರಿ ರಂಗದ ಅಬ್ಬಲಿಗೆದ ಗೊಂಡೆ ಕಟ್ಟಿನಲಕ ಆ ಪೂಜ್ಯತೆದ ಬೊಕ್ಕ ಭಿನ್ನಾದಿಗೆದ ಮಣೆಕ್ ಇರ್ಕೈ ಜೋಡ ಒಂದು ಒಂಜಿ ಕಾಂಟ್ಯಡು ಪಾಡಿನಂಚಿನ ಬಿಲ್ವ ಪತ್ರದ ಪತ್ರದ ಲಕ ಈ ಸಬೆಟ್ಟು ಸೇರೊಂದಿನಂಚಿನ ಮಾತ ಇಷ್ಟಮಿತ್ರರಿಗೆ ವಂದನೆ ಮಲ್ತು ಒಂದು. ಆಹಾ, ಪುತ್ತಿಗೆದ ಬ್ರಹ್ಮಕಲಶೋತ್ಸವ ಮೈ ಇರ್ಮನ ಕೊರಪುನಂಚಿನ ಒಂಜಿ ಅನುಭವ. ಆ ವಿದ್ಯಾಗಿರಿಡ್ದು ಪತ್ತದು ಇಡೆ ಮುಟ್ಟ ಇಕ್ಕೆಲಕ್ ರಡ್ಡು ಕಡೆಕ್ಕಲ ಪಾಡ್ನಂಚಿನ ಭಗವದ್ವಜ ಬಣ್ಣದ ಆ ಬಂಟಿಂಗ್ಸ್ ಆದುಪಡು, ಕಾಕಾಜಿದ ಪುರ್ಲಾದುಪಡು, ತೋರಣಲಾದುಪಡು, ಕಟೌಟುಲಾದುಪಡು. ಈ ದೇವಸ್ಥಾನಗ್ ರಾಜರ್ನ ಆಶ್ರಯ ಎತ್ತುಂಡು ಪನ್ಪುನಲಕ ಇಂಚ ಜೋಡಣೆ ಮಲ್ತಿನ ರಾಜ ಬೊಂಬೆಲಾದುಪಡು. ತುಲೆ ಅಕಲೆ ಆವರಣ ಕಟ್ಟಿದೀನಿ ಈ ವೇದಿಕೆಗಳ ದೇವಸ್ಥಾನಗಳ. ನನ್ನ ದೇವಸ್ಥಾನದ ಉಲಯಿಪ್ಪುನಂಚಿನ ಕಾಷ್ಟ ಲೋಹ ಶಿಲಾ ವೈಭವಲಾದುಪಡು. ರಡ್ಡು ನಮೂನೆದ ಗೌರವ. ಒಂಜಿ ನೆತ್ತ ಎದುರು ಪಿರವು ಬೆಂದಿನಂಚಿನ ಆಡಳಿತ ಸಂಬಂಧಪಟ್ಟಿನಂಚಿನ ಉಮೇದುಗಾರಿ ಕುಪ್ಪುನಕಲು. ಬೊಕ್ಕೊಂಜಿ ಇಡೀ ಉತ್ಸವ ಅಕೇರಿ ಆಪುನ ಮುಟ್ಟ ಒರಲ ವೇದಿಕೆಡು ಪುದರುಪನ ಅಂದೆ, ಒರಲ ವೇದಿಕೆಗೆ ಶಾಲು ಪಾಡ್ಪ ಒಂದೆ, ಒರಲ ವೇದಿಕೆಡು ಸ್ಮರಣಿಕೆ ದೆಪ್ಪ ಒಂದೆ, ಒರಲ ಆ ಲೈವ್ ಆಪುನ ಕೆಮರಡು ಮೋನೆ ತೋಜ ಒಂದೆ ಬೆಂದಿನ ಸಂಘಟನೆದ ಬಂಟಿಂಗ್ಸ್ ಗಟ್ಟಿನ ಜವನೇರು. ಇಂದು ರಡ್ಡುಲ ಮಲ್ಲ ಸಂಗತಿ. ಅವು ಇತ್ತಿನೆಟ್ಟು ಇಂದು ಪೊರ್ಲಾಂಡು, ಇಂದು ಇತ್ತಿನೆಟ್ಟು ಅವು ಪೊರ್ಲಾಂಡು. ಒಂಜೇ ಪಾತ್ರಡು ಪನ್ಪುನಾಂಡ ಇನಿ ಪುತ್ತಿಗೆದ ಬ್ರಹ್ಮಕಲಶ ಪನ್ಪುನವು ಕೈಲಾಸದ ಸತ್ತಿಗೆ ಐಲ ಕಾಂಡು. ಇಡೀ ಬೆದ್ರ ಮೂಡ ಬೆದ್ರ ಪಿರ ಮೂಡುದೇ ಬತ್ತು ದಾನು ಆ ನಮೂನೆಡು ಬಾರಿ ಐಸಿರದ ಒಂಜಿ ನೋಟ. ಐಸಿರ ಉಪ್ಪುನವು ಸರಿ, ಆ ವ್ಯವಸ್ಥೆ ಅಚ್ಚುಕಟ್ಟುತನ ಹೊರ ಬತ್ತು ಬೋಂಡ ಗೊತ್ತಾಪುಂಡು ಎಂಚ ವ್ಯವಸ್ಥೆ ಮಲ್ತಿದ್ದೇರಂದು ಒಂಜಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂಜಿ ಮಾದರಿ ಬ್ರಹ್ಮಕಲಶ ಅಂದು ಈ ಪುತ್ತಿಗೆದ ಬ್ರಹ್ಮಕಲಶ ಅಂದು ಸ್ಪಷ್ಟವಾದ ಪನೂಲಿ.
ಬಹುಶಃ ಮೂರಾ ಹಿಡಿದು ವೇದಿಕೆದ ಎದುರು ಕೊಲ್ಲಿನಂಚಿನ ಗುರು ಸದೃಶರಾಯನ ಪುಂಡಿಕಾಯಿ ಗಣಪತಿ ಭಟ್ರದ ಪತ್ತದು ದಿಂಜ ವಿದ್ವಜ್ಜನರು ವೇದಮೂರ್ತಿಲು ಪ್ರಾಜ್ಞರು ಪ್ರಗಲ್ಭರು ಉಪನ್ಯಾಸಲೇನು ಕೊರ್ತೇರು. ಬಹುಶಃ ನನಕ್ ಉಪನ್ಯಾಸ ಕೊರಿಯರ್ ಉಪ್ಪುನಕ್ಲೆ ಬೊಕ್ಕ ಈತ್ನೆಟ ಉಪನ್ಯಾಸ ಕೊರ್ಪುನಕ್ಲೆ ಒಟ್ಟು ತುಂಡ ಗಾತ್ರೋಡುಲ ಪಾತ್ರೋಡುಲ ದಿಂಜ ಕಿನ್ಯೇ ಆನೆ ಆಂಡಲ ಈತ್ ಮಲ್ಲ ಪ್ರಾಜ್ಞರುಪ್ಪುನ ವೇದಿಕೆಗೆ ಒಂಜಿ ಅವಕಾಶ ಕೊರ್ನ ಒಂಜಿ ಮಲ್ಲ ಸೊಲ್ಮೆನ್ ಯಾನು ಸಂದಾವ ಮಲ್ಪೊಡಿತೀನಿ. ಬೆದ್ರದ ಅರಂತಟೆದ ಕುಲತ್ತ ದೀಪ ಐನ ಕುಲದೀಪಣ್ಣ ಅರ್ನ ಮೋಕೆನು ಯಾನು ನೆತ್ತಿ ಮಿತ್ತಿಡು ದಿಯೋಂಡೆ ಬಂದುಲೆ ಪುತ್ತಿಗೆಡು ಬ್ರಹ್ಮಕಲಶ ಖಾಲಿ ಪುತ್ತಿಗೆಡ ಅತ್ತು ಊರಿಡೀಕ ಬ್ರಹ್ಮಕಲಶ ಅವಲವಲವಲವಲು ಬ್ರಹ್ಮಕಲಶ. ಇಂಚಪ್ಪ ಕಳವಾರುದ ಕಾರ್ಯಕ್ರಮಡು ಶಾಸಕರಾಯನ ಉಮಾನಾಥ ಕೋಟ್ಯಾನರು ಅರ್ನ ಭಾಷಣ ಮಲ್ಪನ ಒಂಜಿ ಪಾತೆರ ಪಂಡೇರು ಮೂಡಬಿದ್ರದ ಪುತ್ತಿಗೆಡು ಭಾರೀ ಮಲ್ಲ ಬ್ರಹ್ಮಕಲಶ ಒಂದುಂಡು ಅವಳು ಕರಸೇವಕರ್ನ ಸೇವೆ ಎಂಚ ಒಂದುಂಡು ಪಂಡ ಕರಸೇವಕರ್ನ ಸಂಖ್ಯೆ ಜಾಸ್ತಿ ಆತು ನಕಲೆ ಕೊರಿಯರ ಬೇಲೆ ಇಜ್ಜಿನ್ ಹೊರ ಅಂಬಿ ಅಡಿತಿನ ಮಿತ್ತೆ ಪಿರ ಅಂಬಿ ಅಡಿತೊಂದುಲ್ಲೇರು. ಇಂದು ಧಾರ್ಮಿಕ ಶ್ರದ್ಧೆ ದಿನೇ ದಿನೇ ನಮ್ಮಡ ಜಾಗೃತಿಯ ಒಂದುಂಡು, ನಮ್ಮಡ ಒಂಜಿ ಶಿಸ್ತುಬದ್ಧವಾದ ಉತ್ಸವ ಮಲ್ಪುನ ಆಯೋಜನೆ ಮಲ್ಪುನ ಅಂಚಿನ ಚಿಂತನೆ ಬುಳೆಯೊಂದುಂಡು ಪನ್ಪುನಕ್ಕೆ ಸಾಕ್ಷಿ. ಅಂಚಾದು ಆ ಅರ್ಥೊಡೆ ಅನುಪಂಡೆ ಇಂದೊಂಜಿ ಒಂಜಿ ಆದರ್ಶವಾಯಿನಂಚಿನ ಚಿಂತನೆ. ಪುತ್ತಿಗೆದ ಬ್ರಹ್ಮಕಲಶಡು ಕುಡೊಂಜಿ ಮೆಚ್ಚೋಡಾಯಿನೊಂಜಿ ಸಂಗತಿದಾದ ಪಂಡ ಆ ಲಾಂಛನಡು ಪುತ್ತೆ ಪನ್ಪುನಂಚಿನ ಒಂಜಿ ಪದ ಬಳಕೆ ಮಲ್ತಿನವು ಬಾರಿ ಸಂತೋಷ ಅಂಡು. ದಯಪಂಡ ಸಾಮಾನ್ಯವಾದ ಒಂಜಿ ದೇವಸ್ಥಾನ ನವೀಕರಣ ಇಜಿನ ಸಂಸ್ಕೃತೀಕರಣ ಅನಗ ಐತ ಮೂಲ ಪದ ಒಂತ ದೆಂಗು ನೋವು ಸಹಜ. ಪುತ್ತಿಗೆ ಆಪುಂಡು ಓಡಿತನೋ ಪುತ್ತಿಗೇಶ್ವರ ಓಟ ಓಪುಂಡು. ಅಂಡ್ ಆ ಮೂಲ ಮಣ್ಣದ ಕಮ್ಮೆ ನೋಪುನ ಒಂಜಿ ಪದನು ದೆರ್ತು ಪತ್ತು ನೋವು ಜನಕರ ದೇವಸ್ಥಾನನು ದೂರ ಇದಣ್ಣಿ ಎಂಗ್ಲು ಪುತ್ತೆಗೆ ಬೋಪುನಿ ತುಲೆ ಆ ಕೊಂಡಾಟ ತುಲೆ ಪುತ್ತೆಗೆ ಬೋಪುನಿ. ಆ ಕೊಂಡಾಟದ ಪದನೆ ಲಾಂಛನದೊಟ್ಟುಗು ಬತ್ತದು ಆ ಕುಡ್ಲಾಡ ಅಂಚಿಂಚಿ ತೂನಗ ಈ ಪುತ್ತೆ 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 ಎಂದು ಪುತ್ತೋಳಿ ಪುತ್ತುಲಕ ತೋಜೊಂದುಂಡವು ಪುತ್ತೋಳಿ ಪುತ್ತುಲಕ. ಅಂಚಾದು ಆ ತರೆಯೇರ್ನ ಬಲ್ತದುಂಡು ಐತೆ ಪಿರವು ಬೋಡುಂದು ಅಕ್ಲೆ ಕೊಂಚ ಮಲ್ಲ ಶರಣು ಮಾತ ತುಳುವೆರ್ನ ಬತ್ತಿಡ್ದು. ಖಂಡಿತವಾದಲ ಸ್ವಾಮಿಲ್ನ ಈತ್ನೇಟ ಪಂಡಿನ ಆಶೀರ್ವಚನ ಬೊಕ ಇನಿಮುಟ್ಟ ನಡತಿನ ಉಪನ್ಯಾಸದ ಎನ್ನ ಒಂಜಿ ಪೂರ್ವಕಲ್ಪನೆ ದೀವೊಂದು ಈ ಸೋಮನಾಥ ಆರಾಧನೆದ ಬಗ್ಗೆ ದಿಂಜ ವಿಚಾರಲು ಬತ್ತುಪ್ಪು ಮೂಲು. ಸ್ವಾಮಿಲ್ಲ ಬಾರಿ ಪೊರ್ಲುಡು ಪಂಡೇರು ಸೋಮ ಪನ್ಪುನ ಶಬ್ದನ ಪತ್ತೊಂದು ಚಂದ್ರ ಅಂದುಂಡು ಚಂದ್ರನಾಥ. ಈ ಚಂದ್ರ ಪನ್ಪುನವು ಜ್ಯೋತಿಷ ಶಾಸ್ತ್ರದ ಪ್ರಕಾರ ಮನೋಕಾರಕ ಅಂದ ಅರ್ಥ. ಮನಸ್ಸಿಗೆ ಚೈತನ್ಯ ಕೊರ್ಪುನೆ, ಮನಸ್ಸಿಗೆ ಉದ್ದೀಪನ ಕೊರ್ಪುನೆ ಎಂದು ಬರೀ ಕುತೂಹಲದ ಸಂಗತಿ. ಒಂಜಿ ಆತ ಪಟ್ಟೊಂಡುಡಾಂಡ ಬಹುಶಃ ಈತ್ ಪ್ರಗಲ್ಬರ್ನೊಟ್ಟಿಗೆ ಎನ್ನಲಕಂತನೊಂಜಿ ಕಿನ್ನೆಂದ ಮಾನಿನ್ ಈ ಪಾತರದ ಕಟ್ಟೆಗೆ ಕನತದು ಉಂತಾದೆರಂದು ಪನ್ನಗ ಇಂದು ಅರುಣುಳ್ಳಾಳಗು ಸಂದಿನಂಚಿನ ಗೌರವ ಪನ್ಪು ನೆಡ್ದು ಯಾನು ಪ್ರತಿನಿಧಿ ಆತಿನಂಚಿನ ಎನ್ನ ಮಾಗಣೆದ ಅರಸು ಒರ್ಂಬ ಮಾಗಣೆದ ಸೋಮೇಶ್ವರದ ಸೋಮನಾಥಗ ಸಂದಿನ ಗೌರವ ಅಂದೆ ಅನೆಣ್ಣುವೆ. ದಯಪಂಡ ಒಂಜಿ ರೀತಿ ಅದ್ದೇರು ಪೊದ್ದೇ ರೀತಿ ಲಕ ಈ ಬೆದ್ರದ ಪುತ್ತಿಗೆದಕ್ಕೆಲ್ಲ ನಮ್ಮ ಉಳ್ಳಾಳದಕ್ಕೆಲ್ಲ ಒಂಜಿ ಪರಸ್ಪರ ಸಂಬಂಧ ಉಂಟು. ಅಲ್ತಡ್ದಿಡೆ ಬರ್ಪುನಿ ಪಂಡ ಒಂಜಿ ಬಿನ್ನೆರ್ ಗಟ್ಟಿ ಲಕ ನಮಕ್ ಹೊರ ಕುಲ್ದೀಪಣ್ಣನೇ ಇಡೆಗ ಹೊರ ಮಾಗಣೆ ಮಂಡಳಿದ ತಂತ್ರಿ ನಿರ್ದೇಶನದ ಒಂಜಿ ಮಲ್ಲ ತಂಡ ನಿಡೆ ಲೆಪುಡಾದಿತ್ತನು ಎಡ್ಡೆ ನೆನಪುಂಡವು. ಈ ಸೋಮನಾಥ ಆರಾಧನೆ ಬಾರಿ ವಿಶೇಷದಾದ ಪಂಡ ಸರಿ ಗೋಚರ ಮಲ್ತಿಲ್ಲ. ಈ ಕೇರಳ ಕಾಸರಗೋಡುದಂಚಿ ಸೋಮನಾಥ ಪನ್ಪುನ ಶಿವನ ಆರಾಧನೆ ಬಾರಿ ಕಡಿಮೆ. ಸೋಮನಾಥ ದೇವಸ್ಥಾನ ಅಂದು ಒಂದು ಉತ್ತರ ಭಾಗಡುಂಡು. ಸ್ವಾಮಿ ಕಡೆ ಉಲ್ಲೇಖ ಮಲ್ತೇರು ಗುಜರಾತ್, ಗುಜರಾತದ ಸೋಮನಾಥ, ಸೌರಾಷ್ಟ್ರ ಸೋಮನಾಥ, ನೇಪಾಳ ಸೋಮನಾಥ, ಕಾಶ್ಮೀರದ ಸೋಮನಾಥ. ಅಂಚತೂಂಡ ಈ ದೇಶಡು ನಡತಿನ ಮಲ್ಲ ದಾಳಿ ಸೋಮನಾಥ ದೇವಸ್ಥಾನದ ಮಿತ್ತೆ. ಸೋಮನಾಥ ದೇವಸ್ಥಾನದ ಮಿತ್ತೆ ಒಂಜಿ ಆಧಾರ ಪ್ರಕಾರ ಅವಳು ನಡತಿನಂಚಿನ ದಾಳಿದ ಆ ಹೃದಯ ವಿದ್ರಾವಕವಾಯಿನಂಚಿನ ನೋಟನ್ನು ತೂದು ಅಲ್ತ ಜನಕುಲು ಮುಲ್ತ ಶೈವ ಆಳುಪೆರ್ನ ಮಿತ್ತು ಪ್ರಭಾವ ಬೂರ್ದು, ಈ ಜನ ಮುಲ್ತ ಶೈವ ಆಳುಪೆರ್ ಅಲ್ತ ಘಟನೆ ಹಿಡಿದು ಪ್ರಭಾವ ಬೂರ್ದು ಮೂಲು ಸೋಮನಾಥ ಆರಾಧನೆಯನ್ನು ಪ್ರಾರಂಭ ಮಲ್ತೇರು ಎಂದು ಪನ್ಪುನಂಚಿನ ಉಲ್ಲೇಖ ಉಂಡು. ಅಂಚ ಅದು ಸೋಮನಾಥ ದೇವಸ್ಥಾನಲು ಪೂರ ಆಳುಪ ಕಾಲದ ಒಂಜಿ ರಚನೆ ಅದೇ ತೋಜುಂಡು ಸೋಮೇಶ್ವರಲ ಸೇರುನಲಕ. ತುಳುನಾಡಿನ ದೀರ್ಘವಾದ ಆಳಿಕೆ ಮಲ್ತಿನಂಚಿನ ವಂಶವು. ಈ ಸೋಮನಾಥ ಆರಾಧನೆದೊಟ್ಟಿಗೆ ಕುಡೊಂಜಿ ಪ್ರಾಚೀನ ಶಿವಾರಾಧನೆದ ಉಲ್ಲೇಖ ಬರ್ಪುನಿ ಮಹಾಲಿಂಗ ಪನ್ಪುನ ಬುಧರು. ಈ ವಿಷ್ಣುನ ಮಹಾವಿಷ್ಣು ಕೇಶವ ಮಾಧವ ಪನ್ಪುನ ಬುಧರ್ದಿಲ್ಲ ಮೂಲು ಜನಾರ್ದನ ಪನ್ಪುನಂಚಿನ ಒಂಜಿ ಶಬ್ದ ಉಂಡು, ದಿಂಜ ಜನಾರ್ದನ ದೇವಾಲಯಲು ಆಯ್ತ ಬಗ್ಗೆ ಪಾಕ ಪಾತಿರೋಲಿ. ಅಂಚನೆ ಶಿವನ ಒಂಜಿ ಮೂಲ ಕಲ್ಪನೆಯನ್ನು ದೀದು ಮಹಾಲಿಂಗೇಶ್ವರ ಬೊಕ್ಕ ಸೋಮನಾಥ ತುಳುನಾಡುದ ಬಾರಿ ಪುಗರ್ತೆದ ರಡ್ಡಿ ಈಶ್ವರನ ಗುರ್ತೋಲು. ಈ ರಡ್ಡು ಕ್ಷೇತ್ರೋಡ್ಲ ಲಿಂಗ ಪ್ರಧಾನವಾಯಿನ ಆರಾಧನೆ ಉಂಡು. ಇಂಚಪ್ಪವಂತೆ ನಮ್ಮ ಪ್ರತಿಮಾತು ಅಲ್ಪಬುದ್ಧಿಯನ ಪನ್ಪುನಲಕ ಒಂತೆ ಮನಸ್ಸಿಗೆ ಒಂತೆ ರೂಪ ಸ್ವರೂಪ ಲುಪ್ಪಡು ಪಂಡದ ಈ ಕೊಂಚ ಮುಖವಾಡನ ಕೊಡ್ತೇರ ಹೊರತು ಲಿಂಗ ಪ್ರಧಾನವಾದ ಸೋಮೇಶ್ವರಡ್ಲ ಅಂಚನೆ ಲಿಂಗ ಪ್ರಧಾನವಾಯಿನ ಆರಾಧನೆ. ಒಂಜಿ ಪ್ರತಿಮಾಶಾಸ್ತ್ರದ ಪೂರ್ವ ಮುಖ, ಪ್ರತಿಮಾಶಾಸ್ತ್ರದ ಆರಂಭಿಕ ಹಂತ ಮೂಲ ರೂಪ ಅಂದು ಈ ಭಾಗಡು ನಡಪುನಂಚಿನ ಸೋಮನಾಥ ಬೊಕ್ಕ ಮಹಾಲಿಂಗೇಶ್ವರ ಆರಾಧನೆಯನ್ನು ತುಪ್ಪ. ಮಹಾಲಿಂಗೇಶ್ವರ ಪನ್ಪುನಂಚಿನ ಕಡೆಟ್ಲ ದಿಂಜ ಕಡೆಟಿತ್ತ ಬ್ರಹ್ಮಕಲಶ ಒಂದುಂಡು, ಅಡ್ಯಾರಡಾದುಪ್ಪಾಡು ಕಾವೂರುಡಾದುಪ್ಪಾಡು. ಅಂಚಾದು ಒಂಜಿ ಮಲ್ಲ ಸೀಮೆ ಮಹಾತೋಬಾರ ಪನ್ಪುನ ಶಬ್ದನು ಸ್ವಾಮಿಲಿ ಬಾರಿ ಪುರ್ಲುಡು ಪಂಡೇರು. ಮಲ್ಲ ವ್ಯಾಪ್ತಿ ಪುತ್ತೂರುದ ತೂಲೆ ಮಲ್ಲ ವ್ಯಾಪ್ತಿ ಉಪ್ಪುನಂಚಿನ ದೇವಲ್ಯ ಮಹಾಲಿಂಗೇಶ್ವರ.
ಈ ಮಲ್ಲ ಸೀಮೆಗೆ ಬರ್ಪುನಂಚಿನ ಒರ್ಂಬ ಮಾಗಣೆದ ಮಾಗಣೆದ ಒಡೆಯ ಸೋಮನಾಥ ಆ ಪುದರುಡುಂಡು. ಅಂಚಾದ ಈ ಮಹಲಿಂಗೇಶ್ವರ ಬೊಕ್ಕ ಸೋಮನಾಥ ಪನ್ಪುನವು ಶಿವಾರಾಧನೆದ ಒಂಜಿ ತುಳುನಾಡುಡುಪುನ ಮೂಲ ಚಿಂತನೆಲು ಒಂದು ನಮ್ಮ ಒಂಜಿ ಅಭಿಪ್ರಾಯಕ್ಕೆ ಬರೋಲಿ. ನನ್ನ ಆ ಸೋಮನಾಥ ಆರಾಧನೆಗೆ ಸಂಬಂಧಪಟ್ಟದ್ದು ಸೋಮೇಶ್ವರ ಗುಪ್ಪುನಂಚಿನ ಸಂಬಂಧ ಬಂದುಲೆ ಸ್ವಾಮಿಲು ಪಂಡೇರು ಅಬ್ಬಕ್ಕ ರಾಣಿ ಬತ್ತದು ಮಠತ್ತ ಬರಿಟ್ಟು ಒಂಜಿ ಬಂಡಸಾಲೆ ಇದು ಪೂರ ಅಧ್ಯಯನ ಯೋಗ್ಯವಾಯಿನ ಪದಕುಲಿ. ಬಂಡಸಾಲೆ ಉಳ್ಳಾಳದ ಭಾಗೋಡುಲ ಬಂಡಸಾಲೆ ಕೊಟ್ಟಾರ ಪನ್ಪುನ ಶಬ್ದಲು ಪುರಂಡು ರಾಣಿಪುರ ಕೋಟೆಪುರ ಅಬ್ಬಕ್ಕ ರಾಣಿನ ಬಾರಿ ಕಣ್ಣಿಗೆ ತೋಜುನಂಚಿನ ಆಧಾರಲು ಪುರಾವೆಲು. ಈ ಬೆದ್ರ ಚೌಟ ಅರಮನೆಗೆ ಸಂಬಂಧಪಟ್ಟಿನ ಜಮ್ಮದ ಅರಂತಡೆ ಒಂಜಿ ಸೋಮೇಶ್ವರಡು ಇತ್ತನು ಎಂದು ಲೆಕ್ಕಾಚಾರ. ಅಂಚಾದು ಆ ಜಮ್ಮದ ಅರಮನೆ ಮೂಲು ಮುಖ್ಯ ಅಸ್ತಿತ್ವವನ್ನು ಪಡೆಪುನ ಕಾಲುಡು ರಾಣಿಗೆ ಮಧ್ಯಾಹ್ನದ ಪೂಜೆ ಹಿಡ್ದು ಬೊಕ್ಕ ಪ್ರಸಾದ ಬರೋಡಿತ್ತನು. ಎತ್ತು ನಿಷ್ಠೆ ಎಂದು ತುಂಡ ನಮ್ಮ ಇದನ್ನು ಅರ್ಥ ಮಲ್ತ ನೋಡು. ಸಾಮಾನ್ಯವಾದಿ ಸುಲ್ತಾನ ದೊರೆ ಕುಲಿ ಜಿನ ವಿದೇಶಿ ಮೂಲವಾಯಿನಂಚಿನ ದೊರೆ ಕುಲುಪುರ ಪೋಂಡ ಓಲು ರೆಸ್ಟ್ ದೆತ್ತನುವೆರ ಓಲು ಸೇರುವೆರ ಅವಳು ಪೂರ ಅಕಲು ಸಮ್ಮರ್ ಪ್ಯಾಲೇಸ್ ಬೇಸಿಗೆ ಅರಮನೆಯನ್ನು ಕಟ್ಟುನಿ ಮೋಜು ಮಸ್ತಿ ಒಂಜಾತ್ ಗೌಜಿಗೆ. ನಮ್ಮ ದೇಶಿ ಅರಸುಲೇನು ನಮ್ಮ ರಾಣಿಲೇನು ತುಂಡ ಅಕ್ಲು ಪೋಯಿನವಳು ಪೂರ ಅಕ್ಲಿಗೆ ಅನುಕೂಲಗಾಪುನಂಚಿನ ಅರಮನೆ ದೊಟ್ಟಿಗೆ ದೈವಾರಾಧನೆ ಬೊಕ್ಕ ದೇವತಾರಾಧನೆಗೆ ಬೆಂಬಲ ಕೊರೊಂದು ಬತ್ತೀರು, ಪರಿಸರ ಸಂರಕ್ಷಣೆದ ಬೇಲನ್ನು ಮಲ್ತೊಂದು ಬತ್ತೀರು, ಅವಳು ಪುನಂಚಿನ ಅರಂತಡೆಗೆ ಬರ್ಪುನ ವ್ಯಾಪ್ತಿನು ತೂವೊಂದು ಬತ್ತೀರು. ಅಂಚಾದು ಈ ಒಟ್ಟು ಆಲೋಚನೆದ ಪಿರವು ಪರಿಸರದ ಕಾಳಜಿ ಅಲ್ತ ಜನಪದೀಯವಾಯಿನ ಕಾಳಜಿ ಸಂಸ್ಕೃತಿ ಪ್ರಜ್ಞೆ ಪನ್ಪುನವು ಇತ್ತುಂಡು ಪನ್ಪುನವು ಸ್ಪಷ್ಟ. ಅಂಚಾದು ಸೋಮೇಶ್ವರದ ಪೂಜೆಯಾದ ಈ ಪುತ್ತಿಗೆ ಮುಟ್ಟ ಅವಾಗ ನೇತ್ರಾವತಿಗೆ ಬ್ರಿಡ್ಜಾದಿಜ್ಜಾಂಡು ಗುರುಪುರಕ್ಕೆ ಬ್ರಿಡ್ಜಾದಿತ್ತ ಇಜ್ಜಾಂಡು ಸಂಕದಾಂತಿನ ಕಾಲೋಡು ಕುದುರೆದ ಮಿತ್ತು ದೀದು ಪ್ರಸಾದ ನಿಡೆ ಮುಟ್ಟ ಕನೊಂದಿತ್ತೆರು. ಆ ಪ್ರಸಾದದ ಸ್ವೀಕಾರ ಮಲ್ತದ್ದು ಧಾರಣೆ ಮಲ್ತಿನ ಬೊಕ್ಕನೆ ಮಧ್ಯಾಹ್ನದ ಮನಸ್ಸನ್ನು ಚೌಟ ಅರಸುಲು ರಾಣಿ ಆವಡು ಸ್ವೀಕಾರ ಮಲ್ತೊಂದಿತ್ತೇರು ಪನ್ಪುನವು ಶಾಸ್ತ್ರ. ಐಡ್ದ ಬೊಕ್ಕ ಅಂತರ ಮಲ್ಲಾಂಡು ಸಾಗಾಟ ಕಷ್ಟಾಂಡು ನಾನಾಗ ಪರ್ಯಾಯವಾದ ಮುಲ್ತ ಚೌಟ ಅರಸೆರ್ ಅಡೆಬತ್ತದು ಸೋಮನಾಥನ ಸನ್ನಿಧಾನಡು ಪ್ರಾರ್ಥನೆ ಮಲ್ತಿ ಬೊಕ್ಕ ಅವೇ ನಮೂನೆದ ನಿಗಲು ಇಡೆ ಬನ್ನಗ ಅವಲು ಅವಲು ಕಟ ಉಟ್ಟುಡು ಈ ಪಿಲಿ ಬೊಕ್ಕ ಪೆತ್ತ ಒಟ್ಟಿಗೆ ಮೇಪುನ ಒಂಜಿ ಚಿತ್ರಣ ತೂದುಪ್ಪರು. ಸೋಮೇಶ್ವರಡು ರುದ್ರ ಪಾದೆ ಉಂಡು, ರುದ್ರನ ಪಾದದ ಗುರುತೋಪುನ ಮಾಮಲ್ಲ ಒಂಜಿ ಪಾದೆ ಕಲ್ಲು. ಗುಜರಾತದ ವೀರಬಾಹು ಪನ್ಪುನ ಅರಸು ಅಡೆಗೆತ್ತನಗ ಆ ಪಾದದ ಮಿತ್ತು ಪೆತ್ತ ಬೊಕ್ಕ ಪಿಲಿ ಒಟ್ಟಿಗೆ ಗೊಬ್ಬುನವನ ತೂತಿನಂಜಿ ಪ್ರತೀಕ ಉಂಡು. ಅಂಚಾದು ಆ ಸಾದೃಶ್ಯತೆಯನ್ನು ನಮ್ಮ ಎಣ್ಣೋಡು. ಸೋಮನಾಥನ ಕಾರಣಿಕದ ಪ್ರಸರಣ ಎಂಚ ರಡ್ಡು ಕಡೆ ಟಾಂಡು ಒಂಜರ್ಥಡು ಈ ಪುತ್ತಿಗೆದ ತಮೆರಿತಾಂಗ್ ಆ ಸೋಮೇಶ್ವರನ ಪನೋಲಿ. ಆ ಭಾಗದ ಪ್ರಭಾವ, ಆ ಭಾಗದ ಚಿಂತನೆದ ಮುಂದುವರಿಕೆದ ಭಾಗ.
ಅಂಚ ಸೋಮನಾಥ ದೇವಸ್ಥಾನದ ಒಟ್ಟು ಚಿಂತನೆದ ಒಂಜಿ ಪುನರ್ನವೀಕರಣ ಮೂಲು ಬೆದ್ರದ ಸೀಮೆಡ್ಲಾತಿನೋ ಮಲ್ಲ ಸಂತೋಷ ಅಂದ್. ಇನಿ ಬಾರಿಗೌಜಿಡು ಪುತ್ತಿಗೇಡು ಬ್ರಹ್ಮಕಲಶ ಒಂದುಂಡು, ಊರಿಡಿ ಬ್ರಹ್ಮಕಲಶ ಒಂದುಂಡು. ಸರಿ, ಇತ ಪೂರ ಪಾತೆರ ಒಂಜಾತ್ ಇತಿಹಾಸ ಒಂಜಾತ್ ನನಲ ಉಪನ್ಯಾಸಕರು ಪನುವೇರಂದು ಪನ್ಪೆ ಅನೈತ ಬಗ್ಗೆ ಉಲ್ಲೇಖ ಮಲ್ಪಂದೆ ಒಂತೆ ಧರ್ಮ ಬೊಕ್ಕ ರಾಷ್ಟ್ರದ ಆಲೋಚನೆ ಮಲ್ತೊಂದು ಒಂಜಿ ರಡ್ಡು ಪಾತೆರ ಕೆಬಿ ಪಾತೆರ ಅದು ನಿಕನೊಟ್ಟಿಗೆ ಪಟ್ಟೆರೆ ಇಷ್ಟಪಡೆಪೆ. ಸ್ವಾಮಿಲಿ ಉಲ್ಲೇಖ ಮಲ್ತೇರು, ಇಂದು ಅದೃಷ್ಟದ ವರ್ಷ. ಎನ್ನಮ್ಮೆರ್ನ ಕಾಲಗು ಆರ್ನಮ್ಮೆರ್ನ ಕಾಲಗು ಆರ್ನಮ್ಮೆರ್ನ ಕಾಲಗುಲ ತಿಕ್ಕಾಂದಿನ ಮಾಮಲ್ಲ ಅಪರ್ಚುನಿಟೀಸ್ ಅದೃಷ್ಟಾವಕಾಶಲು ನಮ್ಮ ಆಯುಷ್ಯಕ್ಕೆ ತಿಕ್ಕದು. ಇಜ್ಜಿನ 4 ವರ್ಷಗೋ 8 ವರ್ಷಗೋ 6 ವರ್ಷಗೋ 16 ವರ್ಷಗೋ ನಡಪುನಂಚಿನ ಕುಂಭಮೇಳ ಈ ಸಲ ಮಹಾಕುಂಭಮೇಳ ಆವಡ 144 ನಮ್ಮ ಬದುಕುದುಪುನ ಕಾಲೋಡ ಅವಡ ಮಾರೇರೆ. ವಾ ಅದೃಷ್ಟ ಇಂದು ವಾ ಅದೃಷ್ಟ. ಎಂಕ್ಲೆಡ್ದು ಓ ಮುರಾನಿ ಮುರಾನಿ ತೀರ್ಪೋಯಿನಾರ ಮುಟ್ಟಲ ಕಾತು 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 ಕಾತದ ಆ ಸರಯೂ ಪನ್ಪುನ ಸುದೆತ್ತ ಬರಿಟ್ಟು ರಾಮ ಪುಟ್ಟಿನಂಚಿನ ಒಂಜಿ ಊರುಂಡುಗೆ ಅವಲೊಂಜಿ ರಾಮನೊಂಜಿ ಮೂರ್ತಿಯ ಪಾಪುಂಡ ಅಯೋಧ್ಯೆ ಪನ್ಪುನಂಚಿನ ಫೋಟೋಟೇ ತೂಪುನ ನಮ್ಮ ಕಣ್ಣಾರ ತುವಿಯರ ಉಂಡ ಅಂದು ಜೀವಮಾನಡಿ ಕಾತು ಕಾತದು ಸಾಧ್ಯ ಮಂದಿನವು ಕರಿ ವರ್ಷ ಕರಿ ವರ್ಷ ನಮ ಬದುಕುದು ಪುನಗ ಜನವರಿ 22 ತಾರೀಕಿಗೆ ಆವಡ. ವಾ ಅದೃಷ್ಟ ತುಲೆ. ಈ ಜಗತ್ತದ ಅತೀ ಮಲ್ಲ ಸುಸಮರ್ಥ ರಾಜಿದಾಂತಿನ ಶಿಸ್ತುಬದ್ಧ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಮ ಬದುಕುದು ಪುನಗ 100 ವರ್ಷ ಆವಡ, 100 ವರ್ಷ ಆವಡ. ಅಂಚಾದು ಆನಿ ವ್ಯಾಸರಾಯರು ದಾಸಕೂಟಡು ಕೇಂದರಿಗೆ ಇಷ್ಟು ಮಂದಿಯಲ್ಲಿ ಯಾರು ವೈಕುಂಠಕ್ಕೆ ಹೋಗಿದ್ದೀರಿ ಎಂದು ಬಹುಶಃ ಸ್ವಾಮಿಲಿತ್ತ ಕೇಂಡ ನಮ್ಮ ಪೂರ ಕೈದರ್ಪೋಳು, ನಮ್ಮ ಪೂರ ಕೈದರ್ಪೋಲಿ ದೇಪಣ ನಮ್ಮ ವೈಕುಂಠ ಇಷ್ಟು ದಿನ ಈ ವೈಕುಂಠ ಮೂಲೆ ಉಂಟು ತುಲೆ. ಅಂಚಾದು ಇಂದು ಜೀವಮಾನದ ಆಯುಷ್ಯದ ಮಮಲ್ಲ ಭಾಗ್ಯ, ಮಮಲ್ಲ ಭಾಗ್ಯ. ಈ ಸಮಯೊಡೆ ಪುತ್ತಿಗಡು ಬ್ರಹ್ಮಕಲಶ ಕುಲ್ದೀಪಣ್ಣ ಏತು ಪೊರ್ಲುಡು ಪನೋಲಿ ಪಂಡ ಇಂದು ಇಂದೊಂದು ಈ ಪುತ್ತಿಗಡು ಬ್ರಹ್ಮಕಲಶ ಪೈನಿ ಅವು ಕುಂಭಮೇಳ ಆಯಿನ ಪಗ ಅಮರ ಮುದ್ರೆ ಒತ್ತಿನಲಕಂತಿನ ಗುರ್ತವು ಕುಂಭಮೇಳ ಆಯಿನ ವರ್ಷ ಉಂಡ್ರೆ ಆ ರಡ್ಡು ಸರ ಇರುತ್ತೆ. ಆತು ಪೊರ್ಲುದ ಅದೃಷ್ಟದ ಅಜತ್ತು ಪಾಡಿನಲಕ ಈ ವರ್ಷ ಆ ದೇವಸ್ಥಾನದ ಬೇಲೆ ಮುಗಿಯೋಡ ಐಕು ಪೊರ್ಲುದ ವ್ಯವಸ್ಥೆ ಆವಡ. ಸಂತೋಷ ಸಂತೋಷ. ಆಂಡ ಒಂಜಿ 4 ವಿಚಾರ ಪದೇ ಪದೇ ಯಾನು ಪನೊಂದು ಬೈದಿನವು. ಬ್ರಹ್ಮಕಲಶಲ ಒಂದುಂಡು. ಒಂಜಿ ಕರಿ ವರ್ಷವ ಐತ ದುಂಬುದ ವರ್ಷ ಮುಟ್ಟಲ ಕುಡ್ಲಾಡು ಬೂರುನ ಕಟ್ಟ ಉಟ್ಟುಡು ಮಾತಾ ಜೀರ್ಣೋದ್ಧಾರ ಲಕ್ಷಡಿತ್ತು ಇತ್ತೆ ಪೂರ ಕೋಟಿಡು.
ಮಾತಾ ಸುತ್ತಮುತ್ತ ನಿಕ್ಲೆ ಗೊತ್ತು ಮಾತಾ ಕೋಟಿಡ್ ಬಹುಶಃ ಈ ಕ್ಷೇತ್ರದ ಒಟ್ಟು ಅಂದಾಜುಲು ಆತ ಅದುಪ್ಪು. ದಾಪಂಡ ನಮ್ಮಡ ಕೌಶಲ್ಯತೆ ಜಾಸ್ತಿ ಅಂಡು, ಸೌಂದರ್ಯ ಪ್ರಜ್ಞೆ ಜಾಸ್ತಿ ಅಂಡು, ದುಂಬುಡ್ದುಲ ಒಂತೆ ವಿನೂತನವಾದ ಉಪ್ಪಡು ಪನ್ಪುನಂಚಿನ ಆಲೋಚನೆಯಲ್ಲಿ ಬತ್ತುಂಡು. ಇಂದೆಡ್ದಾದು ಹೊಸತನ ಕನನಗ ಸಹಜವಾದೆ ಒಂತೆ ದುಬಾರಿ ಆಪುಂಡು. ಸಂತೋಷ ಅವು ನನ್ನ ಭವಿಷ್ಯಗೂ ಕೊರ್ಪುನಂಚಿನ ಮಾಮಲ್ಲ ಕಾಣಿಗೆ ಬೊಕ್ಕ ಶಾಶ್ವತವಾಯಿನ ಗುರುತು. ಇಂದೇನು ಈ ಉಲೈದ ಈ ಪೊರ್ಲು ಪೂರ ಬೆದ್ರದ ಕೊಲೋ ಪುತ್ತಿಗೆದ ಕೊಲೋ ಸುತ್ತಮುತ್ತ ಮಿಜಾರದ ಕೊಲೋ ತೂಪುನ ವತ್ತು ನಿಕಲು ಏರಾಂಡ ಬಿನ್ನೇರು ಅಕಲು ಏರಾಂಡ ಪಿದೈ ದೇಶೋಡ್ದು ದುಬೈದಾರು ಉಲ್ಲೇರ್ತುಲೆ ಪಿದೈ ದೇಶೋಡ್ದು ಏರಾಂಡ ಬರ್ನಾಗ ನಾವು ಮಂಗಳೂರು ದಕ್ಷಿಣ ಕನ್ನಡದಲ್ಲಿ ವಿಸಿಟಿಂಗಿಗೆ ಎಲ್ಲಾದರೂ ಪ್ಲೇಸ್ ಟೆಂಪಲ್ಗಳು ಉಂಟಾ ಅಂದ್ ಬನ್ನಾಗ ನಿಖಲು ಅಂಚಿಂಚಿತು ಅದೇ ಸುರುತ್ತ ಬುಧರು ಪುತ್ತಿಗೆಯಲ್ಲಿ ಒಂದು ದೇವಸ್ಥಾನ ಉಂಟು ನೋಡಲೇಬೇಕು ಮಾರ್ರೆ ಎಂದು ಬನೋಡು, ನೋಡಲೇಬೇಕು ಅಂದು. ಐಕ್ ಒಂತೆ ಈ ದೇವಸ್ಥಾನದ ಪ್ರತಿದಿನದ ರೀಲ್ಸ್ ಪ್ರತಿದಿನದ ವಿಚಾರನು ಪೂರ ಒಂತೆ ವಿದ್ಯುನ್ಮಾನ ಡಿಜಿಟಲೈಸ್ ಮಲ್ಪೋಡು ಒಂಜಾತ ಜನಕ್ಲೆಗೆ ಎತ್ತವಡು ಓಡೆ ಮುಟ್ಟ ಪಂಡ ಮ್ಯಾಪು ಪಾಡೊಂದು ಜನ ಬರೋಡು, ಮ್ಯಾಪು ಪಾಡೊಂದು ಪುತ್ತಿಗೆನ್ನಾಡೊಂದು ಜನ ಬರೋಡು. ಇದು ಭಾರಿ ಮುಖ್ಯ ದಾದೆ ಸರ್ ದೇವಸ್ಥಾನವಲ್ಲು ಈ ತಂತ್ರಜ್ಞಾನದ ಬಗ್ಗೆ ಈ ಕಾಲೋಡು ಭಾರಿ ಮುಖ್ಯ. ಕಾಪುದ ಸ್ಟೇಟಸ್ ತೂದು ಕಾಪುಗು ಓತಿನಕಲು ಲೇರು ಅಂಚಾದು ಪುನಗ ಈ ಕಾಲದ ಅನಿವಾರ್ಯತೆ ಒಂಜಾತು ವಿಷಯನು ಪ್ರಸರಣ ಮಲ್ಪೋಡು. ಬಂದುಲೆ ಒಂಜಿ ತುಡರು ನಮ್ಮ ಬೆಳಗುವ ನಮ ಎಣ್ಣು ನೀ ತುಡರ್ದ ಮಿತ್ತು ನಮಕ್ ಋಣ ಉಂಡು ಒಂದು ಆತೆ ಅತ್ತು ಆ ತುಡರುಗಲ ನಮ್ಮ ಮಿತ್ತು ಋಣ ಉಂಡು. ನಮ್ಮ ಬೆಳಗಿನ ಐಕ್ ಚೈತನ್ಯ ಜೀವಂತಿಕೆ ಬತ್ತಿನವು ಅವು ಬೆಳಗುನೆಟ್ಟು ನಮಕ್ ಬಳುಪಾಂಡು. ಅವೇ ನಮೂನೆ ಈ ದೇವಸ್ಥಾನ ಪುತ್ತಿಗೆದ ಆಲಯ ಪನ್ಪುನ ಒಂಜಿ ತುಡರು ನಮ್ಮ ಮಾತ ಸೇರ್ದು ಎದುರು ಪಿರವಿತ್ತದು ಕಿನ್ಯಮಲ್ಲ ಅಂದು ಭೇದದಾಂತೆ ಈ ತುಡರನ್ನು ಬೆಳಗಿಯೇನಿ ತುಲಿ ಏತ್ ದೇದೀಪ್ಯಮಾನವದು ಬೆಳಗೊಂದುಂಡವು. ಇತ್ತೆ ದೇವಸ್ಥಾನದ ಆಡಳಿತ ದಕ್ಲು ಪೂರ್ವಲ್ಲೇರು ನನ್ನ ದುಂಬುದ ದಿನೊಟು ಈ ತುಡರು ಒಂತೆ ಊರುಗುಲ ಬೊಲ್ಪು ಕೊರಡತ್ತೆ. ಅಂಚಾದು ಪುತ್ತಿಗೆ ಮಾತ್ರತ್ತು ಮಾತಾ ಲಕ್ಷ ಕೋಟಿ ರೀತಿಡು ಬೆಳಗೊಂದುಪ್ಪುನ ದೇವಸ್ಥಾನ ಅಭಿವೃದ್ಧಿ ಪನ್ಪುನೈನು ತೋಜುನ ಲಕ ಮಲ್ತದು ಒಂಜಾತು ಜನಾಭಿಮುಖಿಯಾಯಿನಂಚಿನ ಸಂಬಂಧವು ದೀಪುನವು ಭಾರಿ ಅಗತ್ಯ. ಇಜಿಂದ ಎಕಡು ಸ್ವಾಮಿಲು ಉಲ್ಲೇಖ ಮಲ್ತಿನ ಲೆಕ್ಕಾನೆ ತಿರುವನಂತಪುರಂದ ಅನಂತ ಪದ್ಮನಾಭ ದೇವಸ್ಥಾನೋಡು ಕೋಟಿಗಟ್ಟಲೆ ಉಂಡು ಮೂಜಿ ಸಲ ಭಾರತ ನಾಡೊಳಿಗೆ ಸ್ವಾಮಿ ಪಂಡರು ಮೂಜಿ ಸಲ ಭಾರತ ನಾಡು ನಾತ ಸಂಪತ್ತುಂಡು. ಅಣ್ಣ ವಿಚಿತ್ರದಾದ ಗೊತ್ತುಂಡೆ ಆಯ್ತಾ ಒಂಜಿ ಕಾಯಿನ್ ನಮ್ಮ ಬಳಕೆ ಮಲ್ಪುಲ ಕೆಜ್ಜಿ ದೇವತಾ ಸಂಪತ್ತು ದೇವರನ ಸೊತ್ತುನು 1 ರೂಪಾಯಿ ನಮ್ಮ ದೆತ್ತೊನ್ನಲ ಕೆಜ್ಜಿ. ಇಂಚ ನಮ್ಮ ಸಂಪತ್ತುಲೇನು ನಿಷ್ಕ್ರಿಯ ಮಲ್ಪಂದೆ ಆಯ್ನಾತ್ ಸಕ್ರಿಯ ಜೀವಂತ ಸಜೀವ ಸಂಪತ್ತಾದ ಮಲ್ತದ ಜನೋಪಯೋಗಿ ಆಯ್ನ ಬೇಲೆನು ಮಲ್ಪು ನಂಚಿನವು ಒಂಜಿ ಕ್ಷೇತ್ರದ ಜವಾಬ್ದಾರಿಯಿಂದ ನಮ್ಮ ಎಣ್ಣೋಡು. ರಡ್ಡನೆತ ಬ್ರಹ್ಮಕಲಶ ಅಂಡು ಸ್ವಾಮಿಲು ಬಾರಿ ಪೊರ್ಲು ಪಂಡೇರು ಪುದೆ ಕಾಣಿಕೆ ಪುದೆ ಕಾಣಿಕೆ. ಎಂಕ್ ಕೆಲವು ಸಲ ಅನಿಸುಂಡು ಪುತ್ತಿಗೆದ ಬ್ರಹ್ಮಕಲಶ ಸಾಮಾನ್ಯ ಜನಕ್ಲಿಗೆ ಎನ್ನಲಕಂದ್ರೆ ಸಾಮಾನ್ಯ ಜನಕ್ಲಿಗೆ ಪುತ್ತಿಗೆದ ಬ್ರಹ್ಮಕಲಶ ಪಂಡ ಸುರೂಟೊಂಜಿ ಮೆರವಣಿಗೆ ಪೋಪುಂಡು ಪುದೆ ಕಾಣಿಕೆ. ಅಡಿದ ಬೊಕ್ಕ ಉಗ್ರಾಣ ಜಿಂಜವೇರು, ಅಡಿದ ಬೊಕ್ಕ ವನಸು ಸ್ಟಾರ್ಟಿಯೇ ಅಡ್ದ ಬೊಕ್ಕ ಒಂಜಿ ದಿನ ರಾತ್ರಿ ಪೂರ ಕಾರ್ಯಕ್ರಮ, ಕೋಡೆ 2 ಗಂಟೆ ಆತನು ಮುರಾನಿ 3 ಗಂಟೆ ಆತನು ಕಾರ್ಯಕ್ರಮ. ಅಡ್ದ ಬೊಕ್ಕ ಒಂಜಿ ದಿನ ಕಲಶ ಮೀಪವನಿ, ಅಲ್ಲಿ ಮಧ್ಯಾಹ್ನ ಒಂಜಿ ಮಲ್ಲ ವನಸ್ಸು ಈ ತಾಂಡ ಬ್ರಹ್ಮಕಲಶ ಮುಗಿ. ಈತ್ ಸಂಖ್ಯೆಡು ಬ್ರಹ್ಮಕಲಶ ಅದುಲ ಬ್ರಹ್ಮಕಲಶದ ಉಲ ಈ ದಾದಾಪುಣದು ಜನಕ್ಲೆ ಗೊತ್ತೇ ಜಿಂದು ವಿಧಿವಿಧಾನ ದಾದ ಪ್ರತಿಷ್ಠೆ ದಾದ ಇಂದೇನು ಮೂಲೊಂದತ್ತು ಓಲಾಂಡಲ ಜನಕ್ಲೆಗ್ ತೆರಿಪಾವುನ ಪರಿಚಯ ಮಲ್ಪುನವು ದಾಖಲಾತಿ ಮಲ್ಪುನ ಬೇಲೆಲ ಅವಳು. ಅವು ವೈದಿಕ ವರ್ಗ ಆದುಪಾಡು, ತಂತ್ರಿವರೆಣ್ಯರಾದುಪಾಡು, ಸಾಮಾನ್ಯ ಜನಕ್ಲೆಗ್ ಎತ್ತುನ ಮಾತ್ರ ಇಂದೆಟ್ಟು ಸಕ್ರಿಯರಾಪೇರು ಜ್ಞಾನವಂತರಾಪೇರು. ಇಜ್ಜಿಂಡ ದಾದಾಪುಣ ಅವಸ್ಥೆ ಪಂಡ ಎಲ್ಲೆ ಇಂದೇನು ಬೇತೆನೆ ಅರ್ಥಡು ಪರಿಗಣನೆ ಮಲ್ತದು, ನೀವೆಲ್ಲ ಸಂಗ್ರಹಿಸುವುದು ಅವರೆಲ್ಲ ಕೊಂಡೋಗುದು ಪನ್ಪುನಕ್ಲು ಉಲ್ಲೇರು. ಬೇತೆನೆ ಅರ್ಥಡು ಮಲ್ಪುನಗ ನಮ್ಮ ಜನಕ್ಲೆಗ್ ಕೊರಿಯರ್ ಉತ್ತರ ಇಜ್ಜ ಅಂದೆ ಪೋಪುಂಡು. ಕೊರಿಯರ್ ಉತ್ತರ ಇಜ್ಜ ಅಂದೆ ಬಾರಿ ಸಮರ್ಥವಾದ ನೋಡಿಯಪ್ಪ ಅದು ಮಾಡಲೇಬೇಕು ದೇವಸ್ಥಾನದಲ್ಲಿ, ಅದಕ್ಕೆ ಇಷ್ಟು ಅರ್ಥ ಇದೆ. ಒಂದು ದೇವಸ್ಥಾನದ ಬಿಂಬಕ್ಕೆ ಶಕ್ತಿ ಬರಬೇಕಿದ್ರೆ ಅಷ್ಟಬಂಧ ಎಂಬುದು ಬೇಕು, ಪ್ರಾಣ ಪ್ರತಿಷ್ಠೆ ಎಂಬುದು ಬೇಕು. ಪನ್ಪುನೇನು ತೆರಿಪಾವುನಂಚಿನ ಸ್ಪಷ್ಟವಾದ ತೆರಿಪಾವುನಂಚಿನ ಬೇಲಾವುಡು ತೆರಿಪಾವುನ ಧೈರ್ಯ ಬೈದು ಅವು ಇತ್ಯದ ಹಂತದ ಬೆಳವಣಿಗೆ ದಾದ ತೆರಿಪಾವುಡು ಗೊತ್ತಿಚ್ಚಿ. ಅಂಚಾದ ತುಲೆ ಶಾಲಾ ಕಾಲೇಜು ಪೂರ ಜೋಕುಲಿತ್ತೆ ನಿನ್ನ ರಾಮ ಎಂತದ ಹೆಂಡತಿ ಬಿಟ್ಟವ ಅಂದ ಪನ್ನಾಗ ರಪ್ಪಲ ಕುದುಂತು ಬಾತಿರುವ ದುಂಬುದಲ್ಲ ಕತ್ತು ಆ ಧೈರ್ಯ ಬೈದು ಆಂಡ ಹೆಂಡತಿ ಬಿಟ್ಟವನಲ್ಲ ಹೀಗೆಂದು ಬನ್ನಿರ ಗೊತ್ತಿಚ್ಚಿ. ಈ ವಿಷಯನಂತೆ ನಮ್ಮ ಜೋಕ್ಲಿಗೆ ಜವನರಿಗೆ ತೆರಿಪವನ ಅಗತ್ಯ ಉಂಟು. ಬ್ರಹ್ಮ ಕಲಶದುಲೈ ದಾದಾ ಒಂದುಂಡು ಪನ್ಪುನಂಚಿನ ಸೂಕ್ಷ್ಮತೆನು ಎತ್ತವಳು. ನನ್ನೊಂಜಿ ವಿಚಾರ ಬಂದುಲೆ ಕ್ಷೇತ್ರಡು ನಡಪುನ ಬ್ರಹ್ಮ ಕಲಶಡು ಮಾಮಲ್ಲ ಸಂಖ್ಯೆಡ ವನಸಾಪುಂಡು ಬಂಜರ ವನಸ್. ಬಹುಶಃ ಪುತ್ತಿಗೆದ ಸುತ್ತಮುತ್ತದ ದಿನೊಟ್ಟು ಓ ಮುರಾನಿ ಪುದೆ ಕಾಣಿಕೆ ಬತ್ತು ಸೇರಿ ನಡೆದು ಮಧ್ಯಾಹ್ನ ಬೊಕ್ಕ ರಾತ್ರಿದ ವನಸ್ಸು ಮೂಲೆ ಅವಲಂಬಿತ ಇನಕಲು ಉಲ್ಲೇರು ಸಂತೋಷ, ಭಾರಿ ಮಲ್ಲ ಸಂತೋಷ, ಎಡ್ಡೆ ಬೆಳವಣಿಗೆ. ಕ್ಷೇತ್ರ ಕೊರಡಾಯಿನಂಚಿನ ಪಂಚವಿಧಿ ಆಚಾರ್ಯ ತಪಸಾಮ್ನೇ ಜಪೇನ ನಿಯಮೇನ ಉತ್ಸವೇನ ಅನ್ನದಾನೇನ ಕ್ಷೇತ್ರ ಮೃದ್ಯಸ್ತು ಪಂಚದ ಅನ್ನದಾನದ ಕ್ಷೇತ್ರ ವೃದ್ಧಿಗೆ ಓಡು. ಸ್ವಾಮಿಲೇ ನಮ್ಮ ಒಂತೆ ಬಂಜಿ ಜಿಂಜಾವನೊಟ್ಟಿಗೊಂತೆ ತರೆ ಜಿಂಜಾವನ ಬೇಲೆಲ್ಲ ಮಲ್ಪೋಡು. ತರೆ ಜಿಂಜಾವನ ಬಂಜರ ಬಂಜಿ ಏತ್ತುಲ ಅವಳು ಅವಳು ಕೆಲವು ಕಡೆ ಪೂರ ಒಂಜಿ ವನಸ್ಸು ಗೊಂಜಿ ಎತ್ತು ಪರ ಏ ಯಾರದು ಅದು ಅತಿಥಿಗಳಿಗೆ ಮಾತ್ರ, ಯಾರದು ಒಳಗೋದದ್ದು ಇಂಚ ಪೂರ ಕೇರ್ನ ಕೆಲವು ದೇವಸ್ಥಾನ ಪೂರ ತೂತ ಮೂರು ಉಂಡುದು ಪೋಯಿನಕಲ್ಲ ಲೆಕ್ಕ ಇಜ್ಜಿ ಪುದರಿಜ್ಜಿ. ದಕ್ಷಿಣ ಕನ್ನಡದ ಒಂಜಿ ಉದಾರತೆ ತೂಲೆ ಲೆಕ್ಕನೇ ಇಜ್ಜಿ ಮೂಲು ಸಾರಡ್ದ ಮಿತ್ತೆ ಬೆಳಿಗ್ಗೆ 6,000 7,000 ಅಂಚಾದು ಪುನಗ ನಮ್ಮ ಒಂತೆ ತರೆಕ್ ಜಿಂಜಾವಡು ಎಂಚ ಜಿಂಜಾವಡು ಒಂದು ಕೆಂಡ ಭಾರೀ ಪೊರ್ಲುದ ಅಚ್ಚುಕಟ್ಟಾಯಿನ ಏಸಿದ ಅಗತ್ಯನ ಇಜ್ಜಾಂದಿನತ್ತು ಕೂಲಾಪುನ ಗೋಪುರಲುಂಡು. ನಮ್ಮ ದೇವಸ್ಥಾನದ ಗೋಪುರಡು ಪುತ್ತಿಗೆ ಬೆದ್ರ ಮಿಜಾರು ಸುತ್ತಮುತ್ತ ಉಪ್ಪುನ ಇಲ್ಲದ ಭೇದದಾಂತೆ ಪ್ರತಿ ಇಲ್ಲದ ಜೋಕ್ಲೇನು ಕುಲ್ಲಾದು ನಮ್ಮ ಧಾರ್ಮಿಕತೆಯನ್ನು ತೆರಿಪಾವುನ ಧರ್ಮ ಶಿಕ್ಷಣ ತರಗತಿಲು ಪ್ರಾರಂಭ ಅವಡು. ಇಂದು ಇತ್ಯದ ಅನಿವಾರ್ಯತೆ.
ಅಯೇ ಆಯ್ತ ಹಿನ್ನೆಲೆ ದಯ ಐನಡು ಆ ಪಾಯಿಂಟ್ ಮೂಲು ದಕ್ಕಿ ಎಂದು ದಯಮಲ್ತೆ ನೋಡ್ಸಿ ಸ್ಥಿತಿನೂ ತೂದೇ ಪನ್ಪುನವು ನಮ್ಮ ಧರ್ಮ ಶಿಕ್ಷಣ ತರಗತಿ ಸ್ಥಿತಿ ಗೊತ್ತಾತನು. ಆ ಕಾರಣಕ್ಕೋಸ್ಕರ ಆ ಕ್ಷೇತ್ರದ ಗೋಪುರದುಲೈ ವೈದಿಕರುಲ್ಲೇರು, ತೆರಿನಕಲುಲ್ಲೇರು, ವಿದ್ವಾಂಸರುಲ್ಲೇರು, ಅಕ್ಲೆ ಲೆತ್ತದು ಒಂಜಾತಿ ಎಂಚ ತರಗತಿ ಮಲ್ಪುಡು ದಿಂಜ ದೇವಸ್ಥಾನದಲ್ಲಿ ಈ ಪ್ರಯತ್ನ ಮಲ್ತೊಂದುಲ್ಲ. ಈತ ವ್ಯಾಪ್ತಿ ಅಂದ್ರೆ ಎಲ್ಲೆಲ್ಲೇ ದೇವಸ್ಥಾನದಲ್ಲಿ ಈ ಪ್ರಯತ್ನ ಮಲ್ತೊಂದುಲ್ಲ. ನಮ್ಮ ಮಲ್ಪೋಡ ಐನಂಚಿನ ಅಗತ್ಯ ಉಂಡು. ಪ್ರಾಥಮಿಕ ಜ್ಞಾನ ಅಂಡಲ ಉಲಯುಪುನ ದೇವರ ಏರ ಅಂಡಲ ನಮ್ಮ ಜೋಕ್ಲೆ ಗೊತ್ತು ಬೋಡು. ತುಡರ್ ಬೆಳಗವನ ಅಡೆ ಕೈ ಮುಗಿದು ಬರ್ಪುನ ಒತ್ತು ಉಲೈಡು ದಾದ ದೇವರು ಎಂಚಿನ ದೇವರೈತ ಶಕ್ತಿ ದಾದ ಏರ್ನ ಆಳ್ವಿಕೆ ಒಂಜಿ ಕನಿಷ್ಠ ಜ್ಞಾನ ಅಂಡಲ ಸುತ್ತಮುತ್ತದ ಜೋಕ್ಲೆ ಕೊರ್ಪುನ ನಿರಂತರ ಪ್ರಯತ್ನ ಆವಡು ಬಂದುಲೆ ಆಯ್ತ. ಒಟ್ಟಿಗೆ ಬ್ರಹ್ಮಕಲಶದ ಈ ಪೊರ್ತುಡು ಎಂಕಲು ಗೋಪುರ ಪೊರುಳು ಮಲ್ತ ನನ್ನ ಒಂಜಿ ಅನ್ನ ಛತ್ರ ಉಂಡು ಸರ್, ಎದುರೊಂಜಿ ಮುಖದ್ವಾರ ಶಾಶ್ವತ ಮಲ್ತ, ನನ್ನ ಒಂಜಿ ಪಲ್ಲಂಕಿ ಬೊಳ್ಳಿದಾವಡು, ಬೊಳ್ಳಿದು ಪುನೈನ ಬಂಗಾರ ಮಲ್ಪೊಡು, ಒಂಜಿ ತೇರಾವಡು, ಇಂದಾವಡು ಇಂದಾವಡು ಇಂದಾವಡು, ಓ ಪಟ್ಟಿ ಮಲ್ಲ ಉಂಡು. ಈತ ಪೂರ ಪಟ್ಟಿ ಮಲ್ಪುನಗ ನಮ್ಮ ದೇವಸ್ಥಾನ ಪೊಸತ್ತಾಪುಂಡು ಸರ್. ಎಂಕಲಿ ಈ ಯೋಜನೆಡು ಒಂಜಿ ಶಾಲೆ ಆವಡು ಪನ್ಪುನ ಒಂಜಿ ಯೋಜನೆನು ಸೇರಾವಡು, ಶಾಲೆ ಆವಡು ಒಂದು ಪುತ್ತಿಗೆ ಶ್ರೀ ಸೋಮನಾಥೇಶ್ವರ ಪ್ರಾಥಮಿಕ ಶಾಲೆ ಕೇನರ ಕೊಂಡಾಟ ಪೂಜೆ, ಪುತ್ತಿಗೆ ಶ್ರೀ ಸೋಮನಾಥೇಶ್ವರ ಪದವಿ ಪೂರ್ವ ಕಾಲೇಜು. ಬಹುಶಃ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಿನ ಶೈಕ್ಷಣಿಕ ಸೇವೆ ಅವನೊಂಡು ಒತ್ತೊನುವೆ ಆಯ್ತು. ಒಟ್ಟಿಗೆ ಪ್ರತಿ ದೇವಸ್ಥಾನಲ ಒಂಜಿ ಶಾಲೆಯನ್ನು ಸ್ಥಾಪನೆ ಮಲ್ಪುನವು ಅಗತ್ಯ. ದಯ ಪಂಡ ಅವು ಒಂಜಿ ಅರ್ಥೋಡು ಬಾಕಿದ ಆಂಡಲ ಈ ಬೊಳ್ಳಿದ ಬಂಗಾರದ ಮಲ್ತನವರ ಅಂಚಿಗೆ ಕಾಸು ಬಣ್ಣ ಪಿರದಾಲ ಬರ್ಪೂಚಿ. ಈ ಶಾಲೆ ಕಲ್ಯಾಣ ಮಂಟಪನ ಪುರ ಮಲ್ತನ ಒಂಜಿ ಆತ ಕ್ಷೇತ್ರಕ್ಕೆ ಆದಾಯ ಇಲ್ಲ. ಓಡೆ ಮುಟ್ಟ ಬಂಡ ಸರಿಟು ಶಾಲೆ ನಡಪಾದ ಎಡ್ಡೆ ಅಡ್ಮಿಷನ್ ಆಂಡ ದೇವಸ್ಥಾನದ ವರ್ಷಾವಧಿ ಉತ್ಸವನ ಆಕರ್ಷಣೆ ಮಲ್ಪೋಲಿ ಅಂಚದವು ನಷ್ಟದ ಸಾಧ್ಯತ್ತು. ಆಯ್ನಾತ್ ಸ್ವಾವಲಂಬನದ ಬದುಕು ಹಿಂದುಲೆಗೆ ತಿಕ್ಕೋಡು ನಾಂಡ ಒಂತೆ ದೇವಸ್ಥಾನ ಈ ಮನಸ್ಸು ಮಲ್ಪೋಡು. ಸ್ವಾಮಿಲೆ ಪಿರಕೇಸು ಪೂರ್ವ ಬಂದುಲೆ ಈ ಕಾರ್ಯಕ್ರಮ ಬಾರಿ ಸಾಂಗವಾದ ಆಂಡು ನನ್ನ ದುಂಬುಗುಲ ಪುತ್ತಿಗೆ ವೈಭವಡು ಮೆರೆಯಡು. ಈ ಕ್ಷೇತ್ರದ ಎದುರು ಪಿರವು ಏರುಪೂರ ಬೆಂತೇರೋ ಅಕ್ಲೆಗೆ ಹೃದಯವಾಯಿನ ಅಭಿನಂದನೆಲು. ಕ್ಷೇತ್ರಡು ನಡಪುನಂಚಿನ ಚಟುವಟಿಕೆಲು ದಿಂಜ ಜನಮಾನಸಗೆತ್ತಡು, ಜನಕನ್ನ ಕಷ್ಟ ನಷ್ಟ ಈ ಕ್ಷೇತ್ರಗ್ ತೆರಿಯುನಲ ಕಾವಡು. ಎಂಚ ನಮ್ಮ ಬೆದ್ರದ ಪುತ್ತಿಗೆದ ಜನಕಲು ಉಂಡಿನಿಂದ ಕೇಂಡ, ಎಂಚ ನಮ್ಮ ಜನಕಲು ಒಂಜಿ ಪೊಸ ದೈನು ನಡ್ತಿನಿಂದ ಅಂಡ, ಎಂಚ ನಮ್ಮ ಜನಕಲು ಕಲ್ತಿನಿಂದ ಕೇಂಡ, ಎಂಚ ನಮ್ಮ ಜನಕಲು ಒರಿಯಿನಿಂದ ಕೇಂಡ, ಎಂಚ ನಮ್ಮ ಜನಕಲು ಬೆಂದಿನಿಂದ ಕೇಂಡ, ಎಂಚ ನಮ್ಮ ಜನಕಲು ಇಲ್ಲು ಕಟ್ಟಿನಿಂದ ಕೇಂಡ, ಎಂಚ ನಮ್ಮ ಜನಕಲು ಬೇಲೆ ದೆತೊನ್ನಿಂದ ಅಂಡ, ಎಂಚ ನಮ್ಮ ಜನಕಲು ಬದುಕಿನಿಂದ ಕೇಂಡ, ಮುಲ್ತ ಜನಕಲು ಪುತ್ತಿಗೆ ಸೋಮನಾಥಡ್ದು ಪನ್ಪುಲ ಕಾವಡು. ಅಂಚ ಆಂಡ ದಾದ ಪೂರ ದೇವಸ್ಥಾನ ಮಲ್ಪೋಡು ಪನ್ಪುನೇಕ್ ಎಡ್ಡೆ ಉತ್ತರ ತಿಕ್ಕುಣುಂದು ಪನೊಂದು ಪುತ್ತಿಗೆದ ಸೋಮನಾಥನ ಈ ಪುಣ್ಯಂದ ರಾಜಸಬೆಟ್ಟು ಕುಲ್ಲುನ ಅವಕಾಶನು ಈ ಕಿನ್ಯಂದ ಬಾಲೆಗೆ ಮಲ್ತು ಕೊರ್ನ ಕುಲದೀಪಣ್ಣ ನಾನೊರ ಇರ್ ಕೈ ಜೋಡಾವೆ ಮಾತ ಭಿನ್ನಾದಿಗೆದ ಮಣೆಕ್ ವಂದನೆ ಮಲ್ಪುವೆ. ನಿಖಲ್ನ ಈ ಮೋಕೆಗೆ ಸೊಲ್ಮೆ ಸಂದ ಒಂದು ಮಲ್ತೊಂದು.